Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು RJSCLದು ಕೆಂಚನಪುರ ಹತ್ರ ಇರೋ 2 BHK ಹೌಸ್ಗೆ ಕರ್ಕೊಂಬಂದಿದ್ದೀನಿ. ನನ್ನ ಬ್ಯಾಕ್ ಸೈಡ್ ನೋಡ್ತಾ ಇರ್ಬೋದು, ಅದೆಲ್ಲ ಸಿಂಗಲ್ ಬೆಡ್ರೂಮು ನೋಡ್ತಾ ಇದ್ದೀರಲ್ಲ, ಆ ಫ್ಲೋರ್ ಎಲ್ಲ ಸಿಂಗಲ್ ಬೆಡ್ರೂಮ್ ಬರುತ್ತೆ ನಿಮಗೆ. ನಾನಿವಾಗ ನಿಂತಿರೋದು ಮಾತ್ರ ಡಬಲ್ ಬೆಡ್ರೂಮು, ಅದು ಸಿಂಗಲ್ ಬೆಡ್ರೂಮು. ಬನ್ನಿ, ಡಬಲ್ ಬೆಡ್ರೂಮ್ಗೆ ಒಳಗಡೆ ಯಾವ ಥರ ಇದೆ ಅಂತ ತೋರಿಸ್ತೀನಿ ನೋಡಿ. ಇದೊಂದು ವೇ, ಮತ್ತು ಈ ಕಡೆನೂ ಇದೆ, ಈ ಥರ ಇದೆ. ಮತ್ತು ಇದಕ್ಕೆ ಲಿಫ್ಟು ಕೂಡ ಇದೆ. ಎಲ್ಲರೂ ಕೇಳ್ತಿದ್ರಿ ಲಿಫ್ಟ್ ಇದೆಯಾ ಮೇಡಮ್, ಲಿಫ್ಟ್ ಇದೆಯಾ ಅಂತ ಹೇಳ್ಬಿಟ್ಟು. ಕೆಂಚನಪುರ ಮತ್ತು ದೇವಗಿರಿ ಹತ್ರ ಮಾತ್ರ ಎರಡು ಲಿಫ್ಟ್ ಆ್ಯಡ್ ಮಾಡಿದ್ದಾರೆ. ಬನ್ನಿ, ಲಿಫ್ಟಿಗೆ ಜಾಗ ಬಿಟ್ಟಿದ್ದಾರೆ, ತೋರಿಸ್ತೀನಿ ನೋಡಿ. ಇದು ಲಿಫ್ಟಿಗೆ ಜಾಗ ಬಿಟ್ಟಿದ್ದಾರೆ, ಇನ್ನು ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಅಲ್ವಾ, ಹಾಗಾಗಿ ಲಿಫ್ಟಿಗೆ ಜಾಗ ಬಿಟ್ಟಿದ್ದಾರೆ. ಇದು ಫುಲ್ಲು ನನ್ನ ಬ್ಯಾಕ್ ಸೈಡ್ ಇರೋದೆಲ್ಲ ಮನೆಗಳೇ. ಟೋಟಲ್ಲು ನಿಮಗೆ ಒಂದು ಫ್ಲೋರಲ್ಲಿ 12 ಮನೆನೇನೋ ಬರುತ್ತೆ, 12 15 ಮನೆ ಬರುತ್ತೆ. ಬನ್ನಿ ತೋರಿಸ್ತೀನಿ. ಡಬಲ್ ಬೆಡ್ರೂಮ್ ಇದು ಮೇನ್ ಎಂಟ್ರೆನ್ಸು. ಇದೊಂದು room, hall, TV cabinet. ನೀವು ಬೇಕಾದರೆ ಇಂಟೀರಿಯರ್ ಮಾಡಿಸ್ಕೋಬೋದು. ಫುಲ್ ಇವಾಗ ಯಾವ ಥರ ಇದೆ ಅದೇ ಥರ ಪೇಂಟ್ ಕೊಡ್ತಾರೆ ನಿಮಗೆ. ಮತ್ತೆ ಬನ್ನಿ, ನೀವು ಹೊರಗಡೆ ತೋರಿಸ್ತೀನಿ. ಇದು ಕಿಚನ್ನು, ಒಂದು ಸ್ಲ್ಯಾಬ್ ಮಾತ್ರ ಹಾಕಿರ್ತಾರೆ. ಒಂದು ಸ್ಲ್ಯಾಬು, ವೆಂಟಿಲೇಷನ್ಗೆ ಎರಡು ಕಿಟಕಿ, ಮತ್ತು ಒಂದು ಪಾತ್ರೆ ತೊಳಿಲಿಕ್ಕೆ ಮತ್ತು ಬಟ್ಟೆ ತೊಳಿಲಿಕ್ಕೆ ಅಂತ ಹೇಳ್ಬಿಟ್ಟು ಇಷ್ಟು ಜಾಗ ಬಿಟ್ಟಿದ್ದಾರೆ. ಮತ್ತು ನೀವು ಒಂದೇ ಒಂದು ಸ್ಟೋರೇಜ್ ಇಟ್ಟಿರ್ತಾರೆ, ನೀವು ಬೇಕಂದರೆ ಎಕ್ಸ್ಟ್ರಾ ಮಾಡಿಸ್ಕೋಬೋದು. ಇಲ್ಲ ಇದಕ್ಕೆ ಕಬೋರ್ಡ್ ಮಾಡಿಸ್ಕೋಬೋದು. ಇಲ್ಲಿ ಫ್ರಿಜ್ ಇಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಜಾಗ ಬಿಟ್ಟಿದ್ದಾರೆ. ಪಾಯಿಂಟ್ ಕೂಡ ಬಿಟ್ಟಿದ್ದಾರೆ ಮತ್ತು ಜಾಗ ಬಿಟ್ಟಿದ್ದಾರೆ ಫ್ರಿಜ್ ಇಡ್ಲಿಕ್ಕೆ ಅಂತ ಹೇಳ್ಬಿಟ್ಟು. ಬನ್ನಿ, ಡಬಲ್ ಬೆಡ್ರೂಮ್ ಹೌಸ್ ತೋರಿಸ್ತೀನಿ. ಈ ಕಡೆ ಒಂದು ರೂಮ್ ಬರುತ್ತೆ, ಆ ಕಡೆ ಒಂದು ರೂಮ್ ಬರುತ್ತೆ, ಸೆಂಟ್ರಲ್ಲಿ ವಾಶ್ರೂಮ್ ಬರುತ್ತೆ. ಬನ್ನಿ, ಇದೊಂದು ಮನೆ, ಇದೊಂದು ರೂಮು ಚಿಕ್ಕದು. ಇಲ್ಲಿ ಇದಕ್ಕೂ ಅಷ್ಟೇ ಒಂದು ಇದನ್ನ ಮಾತ್ರ ಕೊಟ್ಟಿದ್ದಾರೆ ಸ್ಲ್ಯಾಬು. ಇದಕ್ಕೂ ನೀವು ಇಂಟೀರಿಯರ್ ಮಾಡಿಸ್ಕೋಬೋದು. ನೋಡ್ತಾ ಇರ್ಬೋದು, ವೆಂಟಿಲೇಷನ್ಗಂತೂ ಗಾಳಿ ಬೆಳಕು ಅಂತೂ ಸಕ್ಕತ್ತಾಗಿ ಬರುತ್ತೆ. ಇಲ್ಲಿ ವಿಂಡೋಗಳು ನೋಡಿ, ಈ ಥರ ಗ್ಲಾಸ್ ವಿಂಡೋ. ವೆಂಟಿಲೇಷನ್ ಏನು ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಿದೆ ವೆಂಟಿಲೇಷನು. ಬನ್ನಿ, ಇನ್ನೊಂದು ರೂಮ್. ಇದು ಕಾಮನ್ ಬಚ್ಚಲ ಮನೆ, ಸಪ್ರೇಟ್ ಸಪ್ರೇಟ್ ಮಾಡಿದ್ದಾರೆ. ಇದರಲ್ಲಿ ಬಚ್ಚಲ ಮನೆ ಒಂದು, ಮತ್ತು ಬಾತ್ರೂಮ್ನ ಅಟ್ಯಾಚ್ ಮಾಡಿದ್ದಾರೆ. ಈ ರೂಮ್ಗೆ ಅಟ್ಯಾಚ್ ಮಾಡಿದ್ದಾರೆ. ಅದೊಂದು ಅದು ಆ ಕಡೆಯಿಂದಲೇ ಕೊಡ್ಬೋದಿತ್ತು, ಬಟ್ ಏನೋ ಗೊತ್ತಿಲ್ಲ, ಈ ರೂಮಿಗೆ ಅಟ್ಯಾಚ್ ಮಾಡಿದ್ದಾರೆ. ರೂಮ್ಗೆ ಅಟ್ಯಾಚ್ ಆಗಿದೆ ಇದು. ಇದು ಅಟ್ಯಾಚ್ ಬಾತ್ರೂಮು, ಅದು ಸಪ್ರೇಟ್ ಬಚ್ಚಲ ಮನೆ. ಇದು ಒಂದು ಸೇಮ್ ರೂಮು, ಸ್ವಲ್ಪ ದೊಡ್ಡದು ಬರುತ್ತೆ, ಅದಕ್ಕಿಂತ ಒಂದು ಸ್ವಲ್ಪ ದೊಡ್ಡದು ಬರುತ್ತೆ. ಸ್ಟೋರೇಜ್ ಇದಕ್ಕೂ ಅಷ್ಟೇ ಸಿಂಗಲ್ ಸ್ಟೋರೇಜ್ ಕೊಟ್ಟಿದ್ದಾರೆ. ನಿಮಗೆ ಬೇಕಂದ್ರೆ ಎಕ್ಸ್ಟ್ರಾ ಮಾಡಿಸ್ಕೋಬೋದು. ಈ ಕಡೆ ಎಲ್ಲ ಜಾಗ ಇದೆಯಲ್ವಾ, ಇಲ್ಲಿ ಎಕ್ಸ್ಟ್ರಾ ಮಾಡಿಸ್ಕೋಬೋದು, ಕಬೋರ್ಡ್ ಕೂಡ ಮಾಡಿಸ್ಕೋಬೋದು, ವಾರ್ಡ್ರೋಬ್ ಎಲ್ಲ ಮಾಡಿಸ್ಕೋಬೋದು.
ಮತ್ತು ಇನ್ನೇನಪ್ಪ ಅಂದರೆ, ಮೊನ್ನೆ ದೇವಗಿರಿ ಹತ್ರ ಹೋದಾಗ್ಲೂ ಯಾರೋ ಒಬ್ಬರು ಸಬ್ಸ್ಕ್ರೈಬರ್ಸು ಸಿಕ್ಕಿ ಮಾತಾಡಿದ್ರು. ಅವತ್ತು ನನಗೆ ತುಂಬಾ ಖುಷಿ ಆಯಿತು. ಬಟ್ ಇವತ್ತು ನಾವು ವೀಡಿಯೋ ಮಾಡಿ ಕೆಳಗಡೆ ಹೋಗ್ಬೇಕಾದ್ರೆ ಒಬ್ಬರು ಬಂದರು ಗೇಟ್ ಹತ್ರ, ಮೇನ್ ಗೇಟ್ ಹತ್ರ. ಸೊ ಅವ್ರು ಮಾತಾಡಿಸಿದ್ರು ನನ್ನನ್ನು. ಎಷ್ಟು ಖುಷಿ ಆಯಿತು ಅಂದರೆ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಅವರು ಎಷ್ಟು ಚೆನ್ನಾಗಿ ಮಾತಾಡಿದ್ರು ಅಂದರೆ, ನಾನು ನಿಮ್ಮ ಸಬ್ಸ್ಕ್ರೈಬರ್ಸ್ ಮೇಡಮ್, ಈ ಥರ ನಾನು ಬುಕ್ ಮಾಡಿದ್ದೀನಿ, ನೋಡಲಿಕ್ಕೆ ಅಂತ ಬಂದಿದ್ದೆ ಅಂತ ಹೇಳ್ಬಿಟ್ಟು ಅವ್ರನ್ನ ಮಾತಾಡಿಸ್ದೆ ನಾನು. ಎಷ್ಟು ಖುಷಿ ಆಯಿತು ಅಂದರೆ ನಿಜವಾಗ್ಲೂ ತುಂಬ ಇನ್ಫಾರ್ಮೇಷನ್ ಸಿಕ್ತು ಅವರಿಂದ. ಏನು ಹೇಳಿದ್ರು ಅಂತ ಕೇಳೋಣ ಬನ್ನಿ, ಅವ್ರನ್ನೇ ಡೈರೆಕ್ಟಾಗಿ ಮಾತಾಡಿಸ್ತೀನಿ ನಾನು ನಿಮ್ಮ ಹತ್ರ. ಹಾಯ್.
ಹಾಯ್.
ಎಲ್ಲಿಂದ ಬಂದಿರೋದು?
ಮ್ಯಾಮ್, ನಾವು ಕಾಮಾಕ್ಷಿ ಪಾಳ್ಯದಿಂದ.
ನಿಮ್ಮ ಹೆಸರು?
ಮಧು ಅಂತ.
ಇಲ್ಲಿ ಫ್ಲಾಟ್ ತಗೊಂಡಿದ್ದೀರಾ, ಏನಕ್ಕೆ ಬಂದಿದ್ದೀರಾ ಸರ್?
ಮ್ಯಾಮ್, ನಾನು ನಿಮ್ಮ ಯೂಟ್ಯೂಬ್ ಚಾನಲ್ ನಾನು ಫಾಲೋವರ್ ಆಗಿದ್ದೆ. ನಾನು ನಿಜವಾಗ್ಲೂ ನೋಡಿದೆ, ಇದೆಲ್ಲ ಗೌರ್ಮೆಂಟ್ ಇಂದ ಈ ಸ್ಕೀಮ್ ಅಲ್ಲಿ ಅದು ಈ ರೇಟ್ ಅಲ್ಲಿ ಫ್ಲಾಟ್ಗಳು ಕಟ್ಕೊಡ್ತಿದಾರ ಅಂತ ನನಗೂ ಡೌಟ್ ಇತ್ತು. ಅದಕ್ಕೋಸ್ಕರ ನಾನು ಮೊದಲು ಒಂದು ಒನ್ ಮಂತ್ ಹಿಂದೆ ಬ್ಯಾಕ್ ಅಲ್ಲಿ ಬಂದಿದ್ದೆ. ಬಂದ್ ನಾನು ನೋಡಿದಾಗ ನಿಜವಾಗ್ಲೂ ತುಂಬಾ ಕ್ವಾಲಿಟಿ ಆಗಿ ಮನೆಗಳನ್ನ ಗೌರ್ಮೆಂಟ್ ಅವ್ರು ಕಟ್ಕೊಂಡ್ ಕೊಟ್ಟಿದ್ದಾರೆ. ನಿಮ್ಗೆ 1 BHK ಇಲ್ಲಿ ನೋಡ್ತಾ ಇರ್ಬೋದು, 1 BHK ಇದೆ. ಮತ್ತೆ ಈ ಕಡೆ 2 BHK ಇದೆ.
ಹಾಂ, ಓಕೆ ಸರ್. ಯಾರೋ ಒಬ್ರು ನನಗೆ ಕಮೆಂಟ್ ಮಾಡಿದ್ರು, ಏನಂದ್ರೆ 2 BHK ಇಲ್ಲ, ಸುಮ್ಮನೆ ನೀವು ಯೂಟ್ಯೂಬಲ್ಲೆಲ್ಲ ಹಾಕಿದ್ದೀರಾ ಹಾಗೆ ಹೀಗೆ ಅಂತೇಳಿ ಸಿಂಗ್ಯುಲರಲ್ಲೆಲ್ಲ ಕಮೆಂಟ್ ಮಾಡಿದ ಒಬ್ಬ ವ್ಯಕ್ತಿ. ಸೊ ಅದಕ್ಕೋಸ್ಕರ ಮತ್ತೆ ವಿಡಿಯೋ ಮಾಡಕ್ಕೆ ಅಂತ ಬಂದಿರೋದು.
ಅವ್ರಿಗೆ ಮ್ಯಾಮ್ ಅವೇರ್ನೆಸ್ ಇರಲ್ಲ. ನಾನು ಫ್ರಾಂಕ್ ಆಗಿ ಹಾಗೆ ಅನ್ಕೊಂಡಿದ್ದೆ, ಈಗ ಗೌರ್ಮೆಂಟ್ ಸ್ಕೀಮ್ಗಳಂದ್ರೆ ತುಂಬಾ ಲಂಚ ಎಲ್ಲ ತಗೊಂತಾರೆ ಅಂತ.
ನೀವು ಯಾವ ತರ ಬುಕ್ ಮಾಡಿದ್ರಿ ಸರ್? ಯಾರಿಗಾದ್ರೂ ಲಂಚ ಕೊಟ್ರಾ?
ಯೂಟ್ಯೂಬ್ ಚಾನಲ್ ನೋಡಿ ನಾನು ಸಿಸ್ಟಮ್ ಅಲ್ಲಿ ಹೋಗಿ ನಾನೇ ಅಪ್ಲೈ ಮಾಡ್ಕೊಂಡೆ. ಅಪ್ಲೈ ಮಾಡ್ಕೊಂಡು ಅವರು UIDAI bank ಇಂದ, ಓಕೆನಾ, ಬಂದ್ಬಿಟ್ಟು 1 ಲಕ್ಷ ಅಥವಾ 50,000 ಡೆಪಾಸಿಟ್ ಇಡಬೇಕಾಗುತ್ತೆ. ಡೆಪಾಸಿಟ್ ಇಟ್ಟು ನನ್ನ ಲೋನ್ ಅಮೌಂಟ್ ಏನಿದೆ, ಇನ್ನು ಮಿಕ್ಕಿದ ಪೆಂಡಿಂಗ್ ಅಮೌಂಟು. ಈಗ ನೀವು 1 BHK ನೋಡ್ತಾ ಇರ್ಬೋದು, ಈಗ ಪ್ರೆಸೆಂಟ್ ರೇಟು 10 ಲ್ಯಾಕ್ ಇದೆ. ನಿಮ್ಗೆ 10 ಲಕ್ಷ ರೂಪಾಯಿಗೆ ಅರ್ಧ ಸೈಟ್ ಈ ಬೆಂಗಳೂರಲ್ಲಿ ಸಿಗಲ್ಲ. ನಿಮ್ಗೆ ಕಟ್ಟಿರುವಂತ ಇಂಥ ಸುಂದರವಾದ ಮನೆನ ನಿಮ್ಗೆ 10 ಲಕ್ಷ ರೂಪಾಯಿನಲ್ಲಿ ಕೊಡ್ತಾ ಇದ್ದಾರೆ. ಅದರಲ್ಲೂ ಸಬ್ಸಿಡಿ ಸಿಗುತ್ತೆ ನಿಮ್ಗೆ. ಕ್ಯಾಟಗರಿ ಆಗ್ಲಿ ಜನರಲ್ ಆಗ್ಲಿ ಸಬ್ಸಿಡಿ ಸಿಕ್ಕೇ ಸಿಗುತ್ತೆ. 10 ಲಕ್ಷಕ್ಕೆ ನೀವು ನೋಡ್ಬೋದು, 1 BHK ಸಿಗುತ್ತೆ. ಈಗ 2 BHK already start ಆಗಿದೆ. 2 BHK ನಿಮ್ಗೆ ಆಕ್ಷನ್ ಅಲ್ಲಿ ಕೂಗ್ತಾ ಇದ್ದಾರೆ. ಒಂದು ಮ್ಯಾಕ್ಸಿಮಮ್ ಅಂದ್ರೆ ಇದು 13ರಿಂದ ಒಂದು 14 ಲಕ್ಷದಲ್ಲಿ ನಿಮ್ಗೆ 2 BHK ಕೂಡ ಸಿಗುತ್ತೆ.
ಸರ್, ಕ್ವಾಲಿಟಿ ಇವಾಗ 14 ಲಕ್ಷ 10 ಲಕ್ಷ ಅಂತ ಹೇಳ್ತಿದ್ದೀರಲ್ವಾ ಮೇಡಮ್, ಕ್ವಾಲಿಟಿ ಯಾವ ತರ ಇದೆ ಅಂತ ಕೇಳ್ತಿದ್ದಾರೆ ಕಸ್ಟಮರ್. ತುಂಬಾ ಜನ ಸಬ್ಸ್ಕ್ರೈಬರ್ಸ್ ಅದನ್ನೇ ಕೇಳ್ತಿರೋದು, ಕ್ವಾಲಿಟಿ ಎಲ್ಲ ಯಾವ ತರ ಇದೆ, ಲೋ ಕ್ವಾಲಿಟಿ ಹಾಕ್ಬಿಟ್ಟಿರ್ತಾರೆ ಅಂತ ಎಲ್ಲ ಮೆಸೇಜ್ ಮಾಡ್ತಿರ್ತಾರೆ. ಅವ್ರಿಗೆ ಏನ್ ಹೇಳ್ತೀರಾ ಕ್ವಾಲಿಟಿ ಬಗ್ಗೆ, ನೀವೇನ್ ಹೇಳ್ತೀರಾ?
ಮ್ಯಾಮ್, ಹೌದು, ನಾವು ಫಸ್ಟ್ ಏನಕಂದ್ರೆ ಎಲ್ಲೇ ಹೋದ್ರು ನಾವು ಕ್ವಾಲಿಟಿ ಕಾಂಪ್ರಮೈಸ್ ಮಾಡಬೇಕು. ಈಗ ಗೌರ್ಮೆಂಟ್ ಇಂದ ಕಟ್ಕೊಡ್ತಾರೆ ಅಂದಿದ ತಕ್ಷಣ ನಾವೇನೋ ತುಂಬಾ ಈಗ ಸ್ಲಮ್ ಕ್ಲಿಯರೆನ್ಸ್ ಬೋರ್ಡ್ ಅಲ್ಲಿ ಕೆಲವು ನೋಡಿದೀನಿ ನಾನು, ತುಂಬಾ ಕ್ವಾಲಿಟಿ ಲೋ ಆಗಿರುತ್ತೆ. ನಾನು ಹಂಗೆ ಅನ್ಕೊಂಡಿದ್ದೆ ಫಸ್ಟ್, ಯಾವ ಮೆಟೀರಿಯಲ್ ಯೂಸ್ ಮಾಡಿರ್ತಾರೋ ಏನೋ, ಯಾವ ತರ ಕಟ್ಟಿರ್ತಾರೋ ಅಂತ. ಆ ತರ ಏನು ಇಲ್ಲ, ಇಲ್ಲಿ ಕ್ವಾಲಿಟಿ ಕಾಂಪ್ರಮೈಸ್ ಇಲ್ಲ. ತುಂಬಾ ಓಕೆನಾ, ಗೌರ್ಮೆಂಟೇ ಓಕೆನಾ ಇದಕ್ಕೆ ನಿಂತ್ಕೊಂಡು ಮಧ್ಯಮ ವರ್ಗದವ್ರಿಗೂ ಬೆಂಗಳೂರುಗಳಲ್ಲಿ ಒಂದು ಸೂರ್ ಕಟ್ಕೊಡ್ಬೇಕು ಅಂತ ಹೇಳಿ ಕ್ವಾಲಿಟಿ ಕಾಂಪ್ರಮೈಸ್ ಎಲ್ಲ ತುಂಬಾ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ನೀವು ಬೇಕಾದ್ರೆ 1 BHK ಏನಾದ್ರೂ ಚೆಕ್ ಮಾಡ್ಬೋದು, 2 BHK ಏನಾದ್ರು ಚೆಕ್ ಮಾಡ್ಬೋದು. ತುಂಬಾ ಕ್ವಾಲಿಟಿ ಆಗಿದೆ ಮ್ಯಾಮ್.
ಇವಾಗ ಇಲ್ಲಿ ಬಂದು ತಗೊಳ್ಳೋರ್ಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ದಯವಿಟ್ಟು ಈ ಮೂಲಕ ನಾನು ಏನ್ಕಂದ್ರೆ ಯಾರು ನೋಡ್ತಾ ಇದ್ದಾರ ಈ ವಿಡಿಯೋನ, ದಯವಿಟ್ಟು ನೀವು ಹೆಚ್ಚಿನಾಗಿ ಶೇರ್ ಮಾಡಿ. ಏನ್ಕಂದ್ರೆ ಜನಕ್ಕೆ ಅವೇರ್ನೆಸ್ ಬರುತ್ತೆ, ಗೌರ್ಮೆಂಟ್ ಸ್ಕೀಮ್ಗಳು ಎಲ್ರಿಗೂ ತಲುಪುತ್ತೆ.
ಯೂಸ್ ಆಗಬೇಕು.
ಆಮೇಲೆ ಯಾರು ತುಂಬಾ ಬಾಡಿಗೆ ಮನೆಯಲ್ಲೇ ಇದ್ದೀರಾ, ಇನ್ನ ಲೀಸ್ಗಳಲ್ಲಿ ಇದ್ದೀರಾ, ನಮ್ದು ಬೆಂಗಳೂರಲ್ಲಿ ಒಂದು ಸ್ವಂತ ಮನೆ ಅನ್ನೋದಾಗುತ್ತೆ. ಈ ಕೆಂಚನಪುರ ಏನ್ ಈ ಸರೌಂಡಿಂಗ್ಸ್ ಇದೆ, ಇಲ್ಲಿ ನಿಮ್ಗೆ ಇದು ಮಾಗಡಿ ಮೇನ್ ರೋಡ್ ಇಂದ 2 ಕಿಲೋಮೀಟರ್ ಒಳಗಡೆ ಇದೆ. ಮತ್ತೆ ಕೆಂಚನಪುರ ಇಂದ ಹಾಫ್ ಕಿಲೋಮೀಟರ್ ಇದೆ. ಸುತ್ತಲೂ BDA layout ಇರೋದ್ರಿಂದ ನೀವು ನೋಡ್ತಾ ಇದ್ದೀರಾ, ಇದು ತುಂಬಾ ಡೆವಲಪ್ಮೆಂಟ್ ಆಗುತ್ತೆ ಫ್ಯೂಚರ್ ಅಲ್ಲಿ. ನಿಮ್ಗೂ ಒಂದು ಸ್ವಂತ ಮನೆ ಅನ್ನೋದು ಆಗೇ ಆಗುತ್ತೆ.
ಓಕೆ, ತುಂಬ thank you sir, ನನ್ನ ಜೊತೆ ಮಾತಾಡಿದ್ದಕ್ಕೆ, ನಮ್ಮ ಚಾನಲ್ಗೆ ಇಂಟರ್ವ್ಯೂ ಕೊಟ್ಟಿದ್ದಕ್ಕೆ ತುಂಬ thanks.
Okay okay.
ಅಂದರೆ ಲಿಫ್ಟ್ ಕೂಡ ಇದೆ, ಬಟ್ ಈ ಥರ ಸ್ಟೆಪ್ಸ್ ಕೂಡ ಮಾಡಿದ್ದಾರೆ. ಸ್ಟೆಪ್ಸ್ ನೋಡ್ತಾ ಇರ್ಬೋದು, ತುಂಬ ಹತ್ರ ಹತ್ರ ಮಾಡಿದ್ದಾರೆ. ಅಷ್ಟೊಂದು ಹೆವಿ ಅನ್ಸಲ್ಲ ಹತ್ಲಿಕ್ಕೆ. ಮತ್ತು ವಿಡ್ತೂ ಅಷ್ಟೇ ಸಖತ್ ದೊಡ್ಡದು ಮಾಡಿದ್ದಾರೆ. ಇನ್ನೆಲ್ಲ ಇವಾಗ ಆಗ್ತಾ ಇದ್ದಾರೆ, ಇದು ವರ್ಕ್ ನಡೀತಾ ಇದೆ. 2 BHK single bedroom ಎಲ್ಲ ಆಗೋಗಿದೆ, ಅಲ್ಲೇ ಫಿನಿಶ್ ಆಗಿದೆ. ಡಬಲ್ ಬೆಡ್ರೂಮ್ ಮಾತ್ರ ಈ ಥರ ವರ್ಕ್ ಇನ್ನೂ ಆಗ್ತಾ ಇದೆ. ಸಿಂಗಲ್ ಬೆಡ್ರೂಮ್ ನೀವು ಕೆಂಚನಪುರ ಹತ್ರ ಬಂದರೆ ಡಬಲ್ ಬೆಡ್ರೂಮ್ ನೋಡ್ಬೋದು. ಬಟ್ ಸಿಂಗಲ್ ಬೆಡ್ರೂಮ್ ಎಲ್ಲ ಆಲ್ರೆಡಿ ಆಗೋಗಿದೆ. ಡಬಲ್ ಬೆಡ್ರೂಮ್ ಮಾತ್ರ 2 BHK ಇದೆ. ಇದನ್ನು ಬಿಡ್ಡಿಂಗಲ್ಲಿ ಏನೋ ಕೂಗ್ತಾರಂತೆ, ಹಾಗಾಗಿ ಹಾಗೆ ಬಿಟ್ಟಿದ್ದಾರೆ. ಸ್ಟೆಪ್ಸ್ ಹತ್ಕೊಂಬತ್ತಾ ಇದ್ದೀವಿ ಇವಾಗ. ಟೋಟಲ್ 14 ಫ್ಲೋರ್ ಇದೆ. ಹಾಗಾಗಿ ಲಿಫ್ಟ್ ಕೂಡ ಹಾಕಿದ್ದಾರೆ ಇದಕ್ಕೆ. ಲಿಫ್ಟ್ ಇದೆ, ನೋಡ್ತಾ ಇರ್ಬೋದು, ಈ ಥರ ಇದೆ. ಇದು ಲಿಫ್ಟಿಗೆ ಅಂತ ಜಾಗ ಬಿಟ್ಟಿರೋ ಜಾಗ ನೋಡಿ. ಅಂದರೆ ತುಂಬ ಜನ ಕೇಳ್ತಿದ್ದೀರಾ, ಮೇಡಮ್ ನಿಮ್ಮ ನಂಬರ್ ಕೊಡಿ, ಇಲ್ಲ ಯಾರ್ದಾದ್ರೂ ನಂಬರ್ ಕೊಡಿ ಅಂತ. ನಾನು ಅವಾಗಲೂ ಅದನ್ನೇ ಹೇಳ್ತಿದ್ದೀನಿ, ಇವಾಗಲೂ ಅದನ್ನೇ ಹೇಳ್ತಿದ್ದೀನಿ. ಯಾರದೇ ಆಗಲಿ, ಯಾರನ್ನೇ ನಂಬಿ ನೀವು ದುಡ್ಡು ಹಾಕ್ಬೇಡಿ, ನೀವೇ ಡೈರೆಕ್ಟಾಗಿ ಹೋಗಿ ಅಪ್ಲೈ ಮಾಡಿ. ನನ್ನ ನಂಬರ್ನ ನಾನು ಯಾಕೆ ಹಾಕಿಲ್ಲ ಅಂದರೆ, ಮೊನ್ನೆ ನಾನು ಈ ವಿಡಿಯೋದಲ್ಲಿ ಹೇಳಿದ್ನಲ್ಲ, ಯಾರೋ ಒಬ್ಬ ಈ ಥರ ಕಮೆಂಟ್ ಮಾಡಿದ್ದ ಅಂತೇಳಿ. ಈ ಥರದವ್ರಿಗೆ ನಂಬರ್ ಸಿಕ್ಕಿ ಇವ್ರು ಸುಮ್ಮನೆ ಅನ್ನೆಸೆಸರಿ ಅದನ್ನೆಲ್ಲ ಮಿಸ್ಯೂಸ್ ಮಾಡ್ಕೊಂಡು ಹಾಳಾಗುತ್ತೆ ಅಂತ ಅಷ್ಟೇ ನಾನು ನಂಬರ್ಗಳನ್ನ ಹಾಕ್ತಾಯಿಲ್ಲ. ಯಾಕಂದರೆ ನಾನು ಒಂದು ಹೆಣ್ಮಗಳಾಗಿ ಸೋಷಿಯಲ್ ಮೀಡ್ಯಾದಲ್ಲಿ ನಂಬರ್ ಹಾಕೋದು ಚೆನ್ನಾಗಿರಲ್ಲ ಅಂತ ಹೇಳಿ ನಾನು ಹಾಕಿಲ್ಲ ಅಷ್ಟೇ. ಬಟ್ ಬೇರೆ ಏನು ವಿದ್ವೇಷ ಇಲ್ಲ ನನಗೆ. ನೀವು ಏನು ನಿಜವಾಗ್ಲೂ ಅರ್ಥ ಆಗಲಿಲ್ಲ ಅಂದರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಕಮೆಂಟ್ ಮಾಡಿದ್ರೆ ನಾನು ನಿಜವಾಗ್ಲೂ ರಿಪ್ಲೈ ಮಾಡೇ ಮಾಡ್ತೀನಿ. ಆ ಮನುಷ್ಯ ಏನಂತ ಮೆಸೇಜ್ ಮಾಡಿದ್ದ ಅಂದರೆ, ಸುಮಾರು ಒಂದು ನಾಲ್ಕು ಲೈನ್ ಮಾಡಿದ್ದ ಬಿಡಿ ಕಮೆಂಟು. ನಾಲ್ಕು ಲೈನು ಅದನ್ನು ಹಾಕಬಾರ್ದು ನಾನು ಸೋಷಿಯಲ್ ಮೀಡ್ಯಾದಲ್ಲಿ, ಹಾಗಾಗಿ ಹಾಕಿಲ್ಲ. ಅಷ್ಟು ಫ್ರೀಯಾಗಿದ್ದ ಆ ಮನುಷ್ಯ ಅನ್ಕೊಂತೀನಿ. ರಾತ್ರಿ ಸುಮಾರು 12:30 1 ಗಂಟೆಲಿ ಹಾಕಿರ್ತಾನೆ ಮನುಷ್ಯ. ಅದನ್ನು ನಾನು ನೋಡಿದ್ದೀನಿ. 12:30ನೋ 1 ಗಂಟೆಲೋ ಮೆಸೇಜ್, 12:30ಯಿಂದ 1 ಗಂಟೆ ಒಳಗಡೆ ಮೆಸೇಜ್ ಮಾಡಿದ್ದಾನೆ. ಅಷ್ಟು ಫ್ರೀಯಾಗಿದ್ದು ಮೆಸೇಜ್ ಮಾಡಿದ್ದಾನೆ ಪುಣ್ಯಾತ್ಮ. ಅವನಿಗೆ ಒಳ್ಳೇದಾಗಲಿ, ಆಯಿತಾ. ಅವ್ರ ಮನೇಲಿ ಹೆಣ್ಮಕ್ಳು ಯಾರೂ ಇಲ್ಲ ಅನಿಸುತ್ತೆ, ಅದಕ್ಕೆ ಅಷ್ಟೆಲ್ಲ ಮಾತಾಡಿ ಮಾಡಿದ್ದಾನೆ. ಹಾಗಾಗಿ ನನ್ನ ವೀಡಿಯೋ, ನನಗೆ ಕಮೆಂಟ್ಸು, ಲೈಕ್ಸು ಇದ್ರ ಯಾವುದೂ ಮುಖ್ಯ ಅಲ್ಲ. ಯಾರೋ ಒಬ್ಬರು ನನ್ನನ್ನು ನೋಡಿ, ನನ್ನನ್ನು ಐಡೆಂಟಿಫೈ ಮಾಡಿ, ಮೇಡಮ್ ನಿಮ್ಮ ವೀಡಿಯೋದಿಂದ ನಾನು ಬಂದು ಬುಕ್ ಮಾಡಿದೆ, ನಿಮ್ಮಿಂದ ಹೆಲ್ಪ್ ಆಯಿತು ಅಂತ ಹೇಳ್ತಾರಲ್ಲ, ಆ ಖುಷಿ ಮುಂದೆ ಬೇರೆ ಯಾವ ಖುಷಿನೂ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಜವಾಗ್ಲೂ ಫೀಲ್ ಮಾಡಿದ್ರೇ ಗೊತ್ತಾಗುತ್ತೆ ಆ ಖುಷಿ, ಅಷ್ಟು ಖುಷಿ ಆಗುತ್ತೆ ಯಾರೋ ಒಬ್ಬರಿಗೆ ನಮ್ಮಿಂದ ಹೆಲ್ಪ್ ಆಯ್ತೈತೆ ಅಂತ. ನಾವು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿರು ಯಾವುದ್ರಲ್ಲೂ ಹೆಲ್ಪ್ ಮಾಡೋಕ್ಕಾಗಲ್ಲ, ಫೈನಾನ್ಷಿಯಲಿ ಆಗಲಿ ಏನರಲ್ಲೇ ಆಗಲಿ ಹೆಲ್ಪ್ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಒಂದು ವೀಡಿಯೋನ ಹಾಕಿ ಇದರಿಂದ ಬೇರೆಯವ್ರಿಗೆ ಹೆಲ್ಪ್ ಆಗುತ್ತೆ ಅಂದರೆ ನಿಜವಾಗ್ಲೂ ಅದರಲ್ಲಿ ನನಗೆ ತುಂಬ ಖುಷಿ ಸಿಗುತ್ತೆ. ಹಾಗಾಗಿ ನಾನು ಮಾಡ್ತಾಯಿದ್ದೀನಿ. ಯಾಕಂದರೆ ನಂದು ಈವೆಂಟ್ ಮ್ಯಾನೇಜ್ಮೆಂಟ್ ಇದೆ ಮತ್ತು ಬಟ್ಟೆ ಅಂಗಡಿ ಎರಡೂ ಇದೆ. ಎರಡೂ ಹ್ಯಾಂಡಲ್ ಮಾಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ನಾನು ವೀಡಿಯೋ ಮಾಡ್ತಿದ್ದೀನಿ ಅಂದರೆ ಅದರಲ್ಲಿ ನನಗೇನೋ ಒಂಥರ ಸಂತೋಷ ಸಿಗುತ್ತೆ ಅಂತ ಅಷ್ಟೇ ನಾನು ಮಾಡ್ತಾಯಿದ್ದೀನಿ. ಅದನ್ನು ದಯವಿಟ್ಟು ಅಪ್ರಿಷಿಯೇಟ್ ಮಾಡಿ. ಮತ್ತು ನಿಮ್ಗಾಗಿಲ್ಲ ಅಂದರೆ ಸ್ಕ್ರೋಲ್ ಮಾಡಿಬಿಡಿ, ನೋಡಬೇಡಿ. ಬಟ್ ಕಮೆಂಟ್ನ ಕೆಟ್ಟದಾಗಿ ಮಾಡಬೇಡಿ ಅಂತ ಹೇಳ್ಕೊಂತೀನಿ. ನನಗೆ ಅಂತಲ್ಲ, ಬೇರೆ ಯಾರ ಹೆಣ್ಮಕ್ಳಿಗೂ ಅಷ್ಟೇ, ದಯವಿಟ್ಟು ಆ ಥರ ಕಮೆಂಟ್ ಮಾಡಬೇಡಿ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಯಾರಿಗೋ ಒಬ್ರಿಗೆ ಯೂಸ್ ಆಗುತ್ತೆ ಅಂದರೆ ಇದನ್ನು ಶೇರ್ ಮಾಡಿ. ಅವರಿಗೂ ನಿಮ್ಮಿಂದ ಯೂಸ್ ಆಯಿತು ಅಂತ ಹೇಳಿದಾಗ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ನೀವು ಶೇರ್ ಮಾಡಿದ್ರಿ, ಇಲ್ಲಿಂದ ನಾನು ಹೋಗಿ ಸೈಟ್ ತೊಗೊಂಡೆ ಅಂತ ಹೇಳಿದಾಗ ನಿಜವಾಗ್ಲೂ ಅದನ್ನು ಫೀಲ್ ಮಾಡಿ ನೋಡಿ, ಖುಷಿ ಆಗುತ್ತೆ, ಎಷ್ಟು ಖುಷಿ ಆಗುತ್ತೆ ಅಂತ. ದಯವಿಟ್ಟು ಈ ರೀಲ್ನ ಶೇರ್ ಮಾಡಿ ಎಲ್ರಿಗೂ. ಅವರು ಹೋಗಿ ಲೇಔಟ್ನ ನೋಡಿ, ಜಾಗನ ನೋಡಿ, ಅವ್ರಿಗಿಷ್ಟ ಆದರೆ ಅವರು ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ವೀಡಿಯೋಗೆ ನಾನು ಬಾಯ್ ಹೇಳ್ತಾ ಇದ್ದೀನಿ. Thank you so much for watching. ಇದೇ ಥರ ವೀಡಿಯೋಸ್ನ ಮಾಡ್ತಾಯಿದ್ದೀನಿ, ಮಾಡ್ತಾ ಇರ್ತೀನಿ. Okay, thank you, thank you so much.